ಲಪಡಾತು ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ ಲಪಡಾತ ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ, ಮರಗೂಟಾಗ ಬರತೈತಿ, ನಾ ಮಾಡಿದ ಜಾಗ ತಾಯಿ ಮಾಲಿ. ಲವ್ ಆತ ಲಪಡಾತ ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಮಾಮ ಏನು ಹೊಯ್ಕೋತ?
ಓ ಹೆಣ್ಮಗು ಹೆಣ್ಮಗು, ಚಂದ್ರ ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊಂಡ ನಿನ್ನವ ಹಾದಿಗಿ, ಏಕದನ ಚಂದನ ಕೊಲ್ಲಿಗಿ, ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಸವನಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸವನಳ್ಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು. ಏನ್ ಚಿನ್ನ, ಇಂಪಾರ್ಟೆಂಟ್ ಮೀಟಿಂಗ್ನಾಗ ಇದ್ದೆ ನಾನು, ಜಾನಿ ಸಿನ್ಸ್ ಎಷ್ಟು ಡಿಸ್ಕಷನ್ ಮಾಡಾಕ್ತಿದ್ವಿ. ಅಟ್ಟು ನಮ್ದೈತಿ,
ಬಳಗ ನಿಮ್ಮದೈತಿ.
ಒಟ್ಟು ಬಳಗ ನಂದೈತಿ.
ಹೆಂಗದೀಪ ಬೋಸಡಿ ಮಗನ.
ಅವ ಇವ ಜಾನಿ ಸಿನ್ಸ್ ಇವ ಆರಾಮದಂತ ಪಿಂಡ್ರಿ ಮಗನ. ಅಲ್ಲ, ಮುಂದಿನ ಪಿಕ್ಚರ್ ಹೆಂಗ್ ತೆಗಿಬೇಕು, ಯಾವ ಹೀರೋಯಿನ್ ಹಾಕ್ಬೇಕು ಡಿಸ್ಕಷನ್ ಒಳಗಿದ್ದೀವಿ. ಅವ ಹೇಳ್ಬಿಟ್ಟ, ಅವ ಆಕಿನ ಕಳಿಸ್ಬಿಡ್ನಿ, ಪಿಕ್ಚರ್ ಹೈಲೈಟ್ ಆಕತ್ತಂದವ. ಬ್ಯಾಡಪ್ಪ, ಈ ಸದ್ಯ ಸ್ವಾದಿಂದ ಸೀಸನ್ ಐತಿ ನಮ್ದು, ಬೇಕಾದ್ರೆ ಸೀಸನ್ ಮುಗಿಸ್ ಬರ್ತಾಳೆ, ಈಗ ಯಾಕಿನಾರ ತೊಗೊಂಡ್ ಪಿಕ್ಚರ್ ತೆಗಿತ್ ಹೇಳಿ ಬರುವಷ್ಟ್ರೊಳಗ ನೀ ಮಾ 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 ಮಾಮ ಅನ್ನಕತ್ತಿದ್ದಿ. ನನಗೆ ಗೊತ್ತಾಗೈತಿ ನಿನಗ ತನ್ನಗ ಏನ್ ಮಕ್ಳ ಗಾಳಿ ಬೀಸಾಕತ್ತಿಲ್ಲ.
ಹಾ ಗೊತ್ತಾಗೈತಿ.
ಲವ್ ಮಾಡು ಮೂಡ್ ಬಂದತ್ತಿ, ತಡ ಮಾಡೋದು ಬೇಡ, ಬಾ. Love me or hate me, ಲಾಚ್ ಲಾಚ್ kiss me.
ಬಾ. ಅಯ್ಯೋ ಬಾರೋ ನಂಗೆ ನೀನು.
ಏ ವಿಟ್ಯಾ, ನಿಮ್ಮ ಅವನು ಏನು ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪಾ, ನಮ್ಮಪ್ಪ ಅದ.
ಏನ್ ಡೇರಿಂಗೋ ನಿಂದು?
ಎಲ್ಲಿ ಡೇರಿಂಗ್ ತರ್ತಿ? ಈಕಿ ಕೈಯ ಸಿಕ್ ಮುಂಜಾನೆ ಅನ್ನಕ್ಕೆ ಯಾವ ಡೇರಿಯಾದಾಗ ಹಾಲು ತುಂಬಾ ಕಸ್ತಾಳ ಹೇಳಕ್ ಬರಂಗಿಲ್ಲ ಈಕಿ. ಏ ನಿಮ್ಮವ್ನ ಪ್ರೀತಿ ಮಾಡುದ್ ಬಟ್ ಪಡಾಪಡ ಹುಡುತಿಲ್ಲ.
ಏ ಅಲ್ಲ, ನಾ ಎಲ್ಲಿ ಇರ್ತಾನ ಅಲ್ಲಿ ನಾಯಿಗಿಟ್ಟ ಬೆನ್ನ ಹತ್ತಿ ಅಲ್ಲ ನೀನು.
ನೀ ಲಿಪ್ಟಿಗೆ ತುತ್ತಿಗೆ ಹಚ್ಕೊ ಬಿಟ್ಕೊಟ್ಟು ಹಲ್ಲಿಗೆ ಬಿಡ್ಕೊಂತ ಕಂಡರ ಕಂಡಿಲ್ಲ, ಅದನ್ನ ತಿಂದರ ತಿನ್ನ ಹೊಟ್ಟೆ.
ಏ ಹೇಳ್ತೀನಿ ಬಿಟ್ಟಿ, ಅದಕ್ಕಾಗಿ ಮಾನಿ ಪಾರವಾಳ ಹೇಳ್ತಿಂದ ಧ್ವನಿ ಹೋಗೈತಿ ಹೊಯ್ಕೋತ.
ಅದಕ್ಕೆ ಆರಾಮಿಲ್ಲ ನನಗೆ, ದವಡೆನ ಹೋಗ್ಬಿಟ್ಟು ನೋಡ್ಲ. ಏನಾತ ಈಗ?
ನಾಯಿಗಿಟ್ಟ ಬೆನ್ನ ಹತ್ತಿಲ್ಲ ಅಂದೆ.
ಅದ್ರಾಗ ಏನ್ ತಪ್ಪೈತವಿ? ಒಂಥರ ನೀನು ಒಂದ್ ಹೆಣ್ಣ ಇದ್ದಲ್ಲಿ ಒಂದು ಗಂಡನ ಇರೋದು ಸ್ವಾಭಾವಿಕ. ಆದ್ರೆ ಏನ್ ನಾಯಿಗಳು ಪ್ರೀತಿ, ಏನ್ ಪ್ರೀತಿ ಏನಪ್ಪ, ಅದ್ರ ಮಾರಿ ಆದ್ ನೋಡಂಗಿಲ್ಲ, ಅದ್ರ ಮಾರಿ ಆದ್ ನೋಡಂಗಿಲ್ಲ. ಭಾರಿ ರೊಮ್ಯಾನ್ಸ್ ಅದ್ರ.
ಹಿಂಗ ಬೆನ್ ಹತ್ತಿರ ಹುಡುಗ್ಯಾರ ಒಲಿತಾರ ನಿನಗ.
ಡಿಂಗ್ ಡಾಂಗ್. ಬಾ, ಸಾಕ್ ಮುಗಿಸು.
ಯಾವ್ದ್ರ ಒಂದು ಉದ್ಯೋಗ ಮಾಡು, ನನ್ನಂತ ಹುಡುಗ್ಯಾರ ನಿನ್ನ ಬೆನ್ ಹತ್ತವು.
ಏನ್ ಮಾಡ್ಲಿ ಬಿಡ ಮಾರ, ಉದ್ಯೋಗ ಮಾಡ್ಬೇಕತ್ ಅದಲ್ಲಿ ಎಲ್ಲ ಕಾಲ್ಮರ್ಲೆ ಹೊಡಸ್ಕೊಂಡ್ ಬರೋದಾಗೈತ್ ನಮ್ಮ ಬಾಳ.
ಯಾಕೋ
ಯಾಕೋ ಏನಾವಿ ನಂದು ಸ್ವಲ್ಪ ಅದ್ರಾಗ ದೋಷ ಐತಿ.
ಮೂಗಿಗೆ ನಗಡಿ ಬಂದೈತ್ಯಾ?
ಇಲ್ಲ ಕಿವ್ಯಾಗ ಬಂದತ್ ನೆಗಡಿ. ಅವ್ನ ಮೂಗ್ನ್ಯಾಗ ನೆಗಡಿ ಬರ್ಲಾರ್ದ ಕಿವ್ಯಾಗ ಬರ್ತತ್ತ ಅದು. ಏನ್ ಮಾಡ್ಲಿ, ಎಲ್ಲಿ ಉದ್ಯೋಗ ಮಾಡಕ್ ಹೋಗ್ಕಣ ಅಲ್ಲಿ ಬರೀ ಬಡಸ್ಕೋದು ಬರೋದು ಬಡಸ್ಕೊಳ್ಳೋದು ಬರೋದು ಆಗೈತಿವಿ. ಮೊನ್ನೆ ನೋಡ್ರಿ, ನಾನು ಮದುವೆ ವಯಸ್ಸಿಗೆ ಬಂದಿನಿ, ಯಾರ ಕೈ ಮುಗಿತು ನನ್ ಕೆಲಸ ಕೊಡ್ರಿ ಅಂತೇಳಿ ಆ ಇದ್ರಾಗ ಹಾಕ್ಸಿದ್ನಿ ಪೇಪರ್ನ್ಯಾಗ.
ಹ್ಮ್
ಅತ್ತಾಗಿದ್ದ ಒಂದ್ ಫೋನ್ ಬರ್ತಾವಿ, ಹೋಗಿ ನೋಡ್ತೀನಿ ಒಂದು ಖಾಸಗಿ ಬಜಾಜ್ ಫೈನಾನ್ಸ್ ಕಂಪ್ನಿ, ದೊಡ್ಡ ನೌಕರಿ ಸಿಕ್ತಂತ ಹಿಗ್ಸತ್ ನಾ ಏನೋ ಹೋದೆ.
ಹ್ಮ್ ಅಯ್ಯೋ ಹಾ
ಏನು ಅವ್ನು ಎಲ್ಲರ ಇನ್ನೂ ದುಡ್ಯಾಕ ಹೋಗ್ಬೇಕು, ಅಲ್ಲಿ ಅಂಕರು ಒಟ್ಟ ಹೋಗ್ಬಾರ್ದಪ್ಪ. ಬರೇ ಎಲ್ಲದಕ್ಕೂ ಕಾರಣ ಕೇಳ್ತಾರ ಅವ್ರು. ಅಲ್ರಿ ನಮ್ಮ ಮಾಯಿ ಸತ್ತಾಳ ಒಂದು ಸೂಟಿ ಕೊಡ್ರಿ ಅಂದೆ.
ಹ್ಮ್
ಆತಪ್ಪ ನಿಮ್ಮ ಐದು ಒಂದು ಫೋಟೋ ಹೊಡೆದು ಗ್ರೂಪಿಗೆ ಹಾಕು ಸೂಟಿ ತಗೋ ಅಂದ್ರು. ಹೊಡೆದೆ ಹಾಕಿದೆ, ಸೂಟಿ ಕೊಟ್ರು.
ಹಾ ನಿಮ್ಮ ಆಯಿ ಸತ್ತ ಇದ್ಳು
ಕಲಾಸ್ ಮತ್ ಇಲ್ಲ ಕುಣಿದಾಡಕತ್ತಿತ್ತು. ಏ ನಾವು ಸತ್ತಾಳ ಅಂತ ಹೇಳ್ತಾನ, ಮತ್ತೆ ಸತ್ತಿದ್ದಳ ಯಾ ಇಲ್ಲವ ನಾ ಕರೆನ
ಅಲ್ಲ? ಒಬ್ಬೊಬ್ರು ಹಾಕಿರ್ತಾರ ಸುಳು ಸುಳು. ಮನ್ಯಾಗ ಅವ್ರು ಸತ್ರಿ, ನಮ್ಮ ಮನ್ಯಾಗ ಲವರ್ ಸತ್ರಿ.
ಅವ್ರು ನೀವ ನೋಡವ್ರ ಮೇನ್ ಡೇಟ್ ಇದ್ದಾಗ ನಮ್ಮಂತಾರ ಮಣ್ಣು ಕೊಡೋ ಸಂಬಂಧ ಯಾರ್ಯಾರು ಸಾಯಿ ಹೊಡೆದು ಹೋಗಿರ್ತಾರ ಭಗವಂತ. ಎರಡನೇ ದಿವ್ಸ ಏನಾತಾವಿ ಮತ್ತ ನನಗೆ ಫುಲ್ ಜ್ವರ ಹಿಂಗ ನೆಗಡಿ ಕೆಮ್ಮ ಬಂದ್ಬಿಡ್ತೆ.
ಏನತ್ತಪ್ಪಿ? ಹ್ಞೂ ಅಪ್ಪಿ.
ಸರ ನನಗೆ ಆರಾಮಿಲ್ರಿ ಅಂದೆ. ಸಲೈನ್ ಹಚ್ಕೊಂಡ್ ಮಕ್ಕೊಂದು ನನ್ನ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ, ಫೋಟೋ ಹೊಡೆದೆ ಹಾಕಿದೆ.
ಹಾ ಅಪ್ಪಿ.
ಅದು 4 ದಿನ ಹೋಗೈತಿ. ಅಲ್ಲಿ ಶಿರೋಳಕ್ ಹೋಗಿದ್ ನೀವು ಒಬ್ಬ ಗೊಂಜಾಳ ನುಚ್ಚು ಮಾಡಿ ಹಾಕಿಬಿಟ್ರು, ಜಾಡ್ಸಕತ್ಬಿಟ್ಟಿತ್ತ ಅವ್ನು.
ಪಾಪ.
ಇನ್ನು ನಮ್ಗೆ ಗೊತ್ತಾತವ ಫೋಟೋ ಹೊಡೆದು ಹಾಕಂತಾನಂತ ಗೊತ್ತಾತ್ ನನಗೆ. ಅವಂಗೇನು ಫೋನ್ ಹಚ್ಚಲಿಲ್ಲ, ನಾ ಸೆಲ್ಫಿ ಹೊಡೆದು ಹಾಕಿಬಿಟ್ ನಾವು. ಇಟ್ಟ ಮಾಡಿನೇವಿ ನಾ ಆಫೀಸಿಗೆ ಬರ್ರಿ ಅಂದ ಸನ್ಮಾನ ಗಿನ್ಮಾನ ಮಾಡ್ತಾನಂತ ನಾ ಮಾಡೀನಿ. ಕಾಲ್ ಕಾಲ್ ಮೊದ್ಲ ಹೊಡೆದು ಹೊರಗೆ ಹಾಕ್ಲಿ ಬಾಯ. ನನ್ನಂಥ ಪುಣ್ಯವಂತರ ಕಾಲನ ಇಲ್ಲವ.
ಇದನ್ನ
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೆ ಭಾಳ ದಿವಸದಿದ್ದ ಐತೆ ಅದು. ಅದನ್ನ ಬಿಟ್ಟೆ ಇದ್ರಾಗ ಅರ್ಬಿ ಅಂಗಡ್ಯಾಗ ಹೋದೆ.
ಹಾ
ಬರೀ ಬರಾರು ಹೆಣ್ಮಕ್ಳು ಸೀರೆ ಕಿತ್ತಾಕ್ಸಾರು ತಲಿ ಎದ್ದು ಬಿಡ್ತೇವಿ. ದೊಡ್ಡವ್ರು ಹೇಳಿದ ಮಾತು ನೆನಪಾಗಿ ಬಿಡ್ತು ನನಗೆ.
ಏನಾಯ್ತಪ್ಪಿ?
ನೀರಾಗ ಎಮ್ಮೆ ಬಿಡಬಾರ್ದತ್ತ, ಅರ್ಬಿ ಅಂಗಡ್ಯಾಗ ಹೆಣ್ಮಕ್ಳನ್ನ ಬಿಡಬಾರ್ದು.
ಯಾಕೋ?
ಏನ ಹೊಳ್ಳೆ ಬರೋದು ಮರ್ತ ಬಿಡುದು ನಾವು. 28 ಸೀರೆ ಕಿತ್ತಾಕ ಲಾಸ್ಟಿಗೆ ಒಂದು ಸೀರೆ ತೊಗೊಂಡ್ ಒಂದು ಮಾತು ಅತ್ತಾಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದ.
ಏನಂದಳು?
ನಾನು ತಲೆ ಕೆಟ್ಟಿತ್ತು, ನಾನು ಒಂದು ಮಾತು ಅಂದೆ ಆಕಿಗೆ, ನೀ ಸೀರೆನ್ ತೂತರ ತೋರ್ ಸೀರೆನ ಫ್ರೀ ಒಯ್ ಅಂದ್ಬಿಟ್ನಿ.
ನೀನು ಹೋಗದ್ ಹೊಗ್ಗಿ ಉಣ್ಲಿ, ನಿನ್ನ ಬಾಯಾಗ ಬೆಂಡಿಕಾಯಿ ತುರ್ಕ ಹಂಗ ಅನ್ಬಾರ್ದು.
ಮತ್ತ
ತೂತ ತುಂಬದ್ಲಿ ಡ್ಯಾಮೇಜ್ ಅನ್ಬೇಕಾ?
ಏನ್?
So nice, so elegant, just looking like up wow.
ನನ್ನ ಕಿಸ ಮೂಗ್ ನಾನು
ಎಲ್ಲಿದ್ದ ಮೂರನೇ ಸಾಲಿ ಕಲ್ತಕಿನ ನಿಮ್ಮ ಡ್ಯಾಮೇಜ್ ಅನ್ಬೇಕು, ಡ್ಯಾಮೇಜ್.
ಮೂಗ್ ನೋಡ.
ಸಾಲಿನ ಕಲ್ತು ನನ್ನ ಅಟ್ ಅನ್ನೋದ ತಡ ಬಾಯಾಗ ಚಪ್ಪಲ್ ತುರ್ಕ್ ನೆತ್ತ ತೆಗ್ದಳ ಕೆಣ್ಮಗಳು. ಅದಕ್ಕ ಅಂದಿದ್ದ ಉದ್ಯೋಗ ಮಾಡೋದ ಬ್ಯಾಡ ಅಂತ ಬಿಟ್ಬಿಟ್ಟನ.
ಇದನ್ ಬಿಟ್ಟು ಬೇರೆ ಉದ್ಯೋಗ ನೋಡ್ಬೇಕು.
ಒಟ್ಟ ಬ್ಯಾಡಿನ ಸಾಕಾಗೈತಿ, ಎಷ್ಟ್ ಕಾಲ್ಮರ್ಲಿ ಹೊಡಸ್ಕೊಲಿ ಮಂದಿ ಕಡೆ. ಅದಕ್ಕ ಉದ್ಯೋಗನ ಮಾಡೋದು ಬೇಡ. ಉದ್ಯೋಗರ ಎದಕ್ ಮಾಡ್ಬೇಕವಿ?
ಆ
ಎದಕ್ ಮಾಡ್ಬೇಕು ಉದ್ಯೋಗ?
ಕೂತು ತಿನ್ನಾಕೋ.
ಕುಂತು ತಿನ್ನಾಕ ಎನ್ನಿ ನಿಮ್ಮ ದನದಂತ ದನ ಹರಿಗಡಿ ಮೇವ್ತದ, ನಿನಗೆ ಅಳಗಾಲ.
ಹಾ,
ಎಷ್ಟತ್ತು ಗಂಡಸರು ದುಡ್ದು ಹಾಕ್ಬೇಕು, ಎಷ್ಟತ್ತು ನೀವು ಕೂತು ತಿತ್ತೀರಿ? ನೀವು ಮನುಷ್ಯರಲ್ವ, ಹೊಟ್ಟೆಗೆ ಅನ್ನ ತಿನ್ನೋದಿಲ್ವೇ? ನೀವು ಸ್ವಲ್ಪ ದಿನ ದುಡ್ಡು ತಿಂದಾಕ್ರಿ. ಏನ್ ಗಂಡ್ಮಕ್ಳು ದುಡ್ಡು ದುಡ್ಡು ತಿತ್ತೀವನ?
ನಾವು ದುಡ್ಡು ತಿನ್ನುವಂಗಿದ್ದಿದ್ರ ಅಂಥವ್ರನ್ನ ಇಂಥವ್ರನ್ನ ಯಾಕೆ ಹುಡ್ಕ್ಯಾಡ್ತಿದ್ದೀವಿ?
ಹಾ, ಎಂತಾರ ನಿಂತಾರ ಯಾಕೆ ಹುಡ್ಕ್ಯಾಡ್ತಿ?
ಹ್ಞೂ, ಆಸ್ತಿ ಇದ್ದವ್ರನ್ನ ದುಡಿಯೋರ್ನ ಮನ್ಯಾಗ ಆರಾಮ್ ರಾಣಿಗತಿ ಕೂತ್ ತಿನ್ಬೇಕಪ್ಪ ನಾವು.
ಎಂತೆಂತಾರ? ಹಾ ಹಾ, ಆಸ್ತಿ ಇದ್ದ ಹ್ಞೂ ಕೂತು ತಿನ್ನೋ ವಿಚಾರದಕ್ಕೇನ ನಿಮ್ಮವ್ರು ಬರೀ ನೌಕರಿದವನ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಳು ಏನು ಪುಡಾರಿಗಳು ಕುರ್ಲ ಹಾಕೋಬೇಕ? ನಿಮ್ಮವ್ರು ಬಡ್ರ ಇರ್ಬೋದು, ಒಳ್ಳೆ ಮನಸ್ಸು ನೋಡಿ ಮದುವೆ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮವ್ರು ರಾಣಿಯಾಗ ನೋಡ್ಕೋತೀವಿ ನಾವು ನಿಮ್ಮನ್ನ.
ಹೆಂಗ ನೋಡ್ಕೊಂತಿ?
ರಾಣಿ ಹಂಗ, ರಾಣಿ ಹಂಗ ಸಾಕತನ ಜಾಣ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ? ಹೌದು. ಆಹಾ,
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನ ನಿನ್ನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ. ಹಂಗ್ ಮಾಡ್ತಿ ಹೇಳು.
ನನಗೋಸ್ಕರ ಏನಾರ ತಿನ್ನಕದು ಏನಾರ ಕುಂಡಿಸ್ಕೊಟ್ಟಿಯ?
ಈಗ ಖರ್ಚಿಲ್ಲ ಮರ, ಈಗ ರೊಕ್ಕಿಲ್ಲ ಅಂತ ಮೊನ್ನೆ ಒಂದ್ ಎರಡು
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಆದ್ ಹೋಗ್ಲಿ ಬಿಡ, ನನಗೋಸ್ಕರ ಏನಾರ ಮಾಡಿಯಾ ನೀನು?
ಮಾಡ್ತಾನವಿ. ಈಗ ಅಟ್ ಖರ್ಚಿಗೆ ರೊಕ್ಕಿಲ್ಲ.
ಏನ್ ಮಾಡ್ತಿ?
ಈ ಒಂದ್ ಇನ್ನೊಂದ್ ಮುಂದಿನ ತಿಂಗಳದಾಗ ಒಂದ್ ಏಳೆಂಟು ನಾಟಕದಾವ, ಒಟ್ಟು ಗೋಳೆ ಮಾಡಿ ಏನೈತಿ. ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದಿ, ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟಿದವ್ರು ನೋಡಿದಿ.
ಹಾ, ಹೌದು.
ನಾವು ನಿನಗೋಸ್ಕರ ಈ ಊರಾಗ ಬಸ್ ಸ್ಟ್ಯಾಂಡ್ನಾಗ ನಾಲ್ಕು ಪಾಯ್ಕಾನಿ ಕಟ್ಟಿ ಬಿಡ್ತಾನ. ಮುಂದೊಂದು ಅಂದ್ರೆ ಉಪಯೋಗ ಆಗೋದು ಕಟ್ಟಬೇಕನ್ನೋನು.
ಪೈಖಾನಿ ಯಾಕೋ?
ಹೌದು, ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಉಪಯೋಗ ಅದ? ಹೌದು,
ಬಿಸಿಲಾಗ ದನ ಹೋಗಿಸಾಕ ಬರಂಗಿಲ್ಲ ಅಲ್ಲಿ.
ಇಲ್ಲ.
ಈಗ ಮಳೆ ಆದ್ರೆ ಗೋಳ್ ಗುಮ್ಮತದಾಗ ನಮ್ಮನ್ನೂ ಬಿಡಂಗಿಲ್ಲ, ಅವ್ರು ಕದ ಹಾಕ್ಬಿಡ್ತಾರ. ಅದ ಪಾಯ್ಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ, ನೆನಸ್ತಾರ, ಎಷ್ಟು ದೊಡ್ಡದೈತೆ ಪಾಯ್ಕಾನಿ ದೊಡ್ಡದ್ ಕಟ್ಟಿಬಿಟ್ಟಿರ್ತನ.
ಏ ಏ ಏ ಏನ್ ದೊಡ್ಡದು
ಅಲ್ಲೇ ಬೇಕಾದಂಗ ಮಾತಾಕತಿ ಮುಗಿಸಿ ಅವ್ರು ಊಟ ಗೀಟ ಮಾಡಿ ಹೊರಗೆ ಬಂದಿರ್ಬೇಕು ಅವ್ರು.
ಹಿಂಗ?
ಹಂಗ ಮಾಡ್ಬಿಡ್ತಾನ.
ಅಲ್ಲೇ ಪೈಖಾನೆ ಮುಂದೆ ಒಂದು ಕುರ್ಚಿ ಹಾಕು, ಕೈಯಾಗ ಬಡಗಿ ಕೊಡ, ಬಂದವ್ರಿಗೆ 5 ರೂಪಾಯಿ ತಗೊಳ್ದು ಒಳಗ್ ಕಳ್ಸೋದು, ಬಂದವ್ರಿಗೆ 5 ರೂಪಾಯಿ ತಗೊಳ್ದು ಒಳಗ್ ಕಳ್ಸೋದು.
ಹಾ ಹಾ, ಹುಚ್ಚಿದೆ, ಶಾಣ್ಯಾಕಿದ್ದೀನಿ.
ಯಾಕೋ
5 ರೂಪಾಯಿ ತಗೋತಾರ, ನಾ 10 ರೂಪಾಯಿ. ಈಗ 10 ರೂಪಾಯಿ ತಗೋದು ಹಂಗ ಬಾಗ್ಲ ಬಿಡುದು. ಏನ ನಿಂದ್ರ ಅವಸರ ಮಾಡ್ಬೇಡ.
ಹುಚ್ಚಿಗ್ಯಾಂಡಿ ಮತ್ ಸುಮ್ನ
ಕಣ್ಣಿಗಿನ್ನಿ ಕೂತು ಅಂದ್ರೆ ಏನ್ ಮಾಡ್ತೀರಿ? ಮುಂದ್ ಜೀವನ ಅದ ನಮ್ಮನು. ಹಂಗ ಒಗಿಬೇಡ್ರಿ, ಒಂದೊಂದು ಒಗಿರಿ. ಆಕೇನು ಅಲ್ಲಿ ಎತ್ತಾಳ.
ಜ್ವರ ಅದಾವ ಅದ್ನಾರ ನೋಡು. ನಾ ಬ್ಯಾಡ ಅಂದ್ರ ನಾ ಏನ್ ಒಗಿ ಅಂದ ಯಾವಾಗ ಥೋ ನಿನ್ ಸಂಬಂಧ ನಾ ಬಡಿಸ್ಕೊಂಡ್ ಮರ ಸಾಕಾಗಿ ಹೋತ್.
ಮೂಗು ನೋಡ ಮೂಗು ಆಲ್ದೆ.
ಮಾಮ ಮಾಮ ಈಗ ಒಗಿಬೇಡ ಮಾಮ, ತಡಿ ಹೇಳಿನಿ ಅಕ್ಕ ಹೇಳಿನಿ.
ಅಕ್ಕ ಅಂದ್ಯಾ?
ಅಕ್ಕ ನಿನಗೆ ಯಾರು ಅಂದಾರ?
ನೀನು ಅಂದೆ.
ಅಕ್ಕ ಮಾಮಾಗ ಒಗಿಬೇಡ ಅಂದೆ. ಏನಾರ ಮಾತಾಡ್ತೇವ ಅದು ಹೋಗ್ಲಿ ಬಿಡು. ಯಾವಿ ಹೆಂಗ್ ಮಾಡ್ಲಿ, ಪೈಖಾನೆ ಕಟ್ಬಿಡ್ಲ, 5 ರೂಪಾಯಿ ಬೇಡ 10 ರೂಪಾಯಿ ತಗೋ, ಮತ್ತು ನಿಂದು ಊಟ ನಾಷ್ಟ ಎಲ್ಲ ಅಲ್ಲೇ ಹಾಕತ್ತಿ. ಮತ್ತೊಂದು ಬಡಿಗೆ ಅಂದ್ರೆ ಹೊರಗೆ ಹೋಟೆಲ್ ಐತಲ್ಲ, ಅಲ್ಲಿ ಊಟ ನಾಷ್ಟ ಮಾಡು, ಮತ್ತೆ ಹೋಗಿ ಅಲ್ಲೇ ಕುಂದ್ರು, ಬಾಗ್ಲ ಬಡಿ ಹಂಗ ಹೇಳ್ರಿ ಅವ್ವ ಇನ್ನು ಅಲ್ಲಿ ಹೇಳ್ರಿ, ಭಾಳ ಮಾತಾಡ್ಕೊತ ಕುಂದ್ಬೇಡ್ರಿ ಹೇಳ್ರಿ ಅನ್ನೋದು.
ಊಟ ನಾಷ್ಟ
ನೀ
ನಿನ್ನಂತೂ ಮದುವೆ ಆದ್ರೆ ನನ್ನ ಪೈಖಾನೆ ಕಾಯಕ ಹಸ್ತೀವ್ ನನಗೆ ಗೊತ್ತಾಗೈತಿ.
ಹಂಗ ತಿನ್ಬೇಕು ಅವೇ ಕಾಯಕವೇ ಕೈಲಾಸ ಅಂತ ಹೇಳ್ಯಾರಲ್ಲ ಕಮಿಟಿಯವರು.
ಕಮಿಟಿ ಅವ್ರಿಗೆ ಹೋದೆ ಈಗ.
ಹಾಂ, ಮತ್ತು ಅವರೇ ಹೇಳ್ಯಾರ ಇದನ್ನ.
ಯಾರ್ಯಾರು ಎಲ್ಲೆಲ್ಲ ತಗೋತೇವ ನಿನ್ನ ಮೂಗನ್ಯಾಗ ನಾನು.
ಏ ಬಸವಣ್ಣವರು ಕಮಿಟಿಯವ್ರಿಗೆ ಹೇಳ್ಯಾರತ್ತ, ಕಮಿಟಿಯವ್ರು ಬಂದಿಂದ ನನಗೆ ಹೇಳಿದ್ರು. ಅದಕ್ಕೆ ನಾ ನಿನಗೆ ಹೇಳಿದೆ, ನೀ ಯಾರಿಗೆ ಹೇಳ್ತಿ ಹೇಳಿನ. ಹೊಯ್ಕೋತ ಹೋಗಿ, ನನಗಂಕರು ಆರಾಮಿಲ್ಲ, ಮುಂದಿನ ನೀನು ಮಾತಾಡು.
ಅಲ್ಲ, ಒಂದ್ ತಿನ್ನಾಕರ ಕೊಡಸು ಜಾತ್ರೆಯಾಗ ನಡಿ.
ಕೊಡಸ್ ನಡಿ ಮರ, ಏನ್ ತಿನ್ನುದತ್ ಪಡ್ಕೋತಿ ನಡಿ. ಇಲ್ಲೇ ಬಿಜಾಪುರಕ್ಕೆ ನಡಿ, ಅಲ್ಲೇ ಸರ್ಕಲ್ನಾಗ ಗಾಂಧಿ ಚೌಕ್ನಾಗ ಒಬ್ಬ ವಡಾ ಮಾಡ್ತಾನ, ಭಾರಿ ಮಾಡ್ತಾನೆ ವಡಾವ.
ಹೆಂಗ ಮಾಡ್ತಾನೋ?
ಬಟ್ಟ ಅದಾನ ಬಟ್ಟವ, ಬಟ್ಟ ಇಲ್ಲ ಅವಂಗ. ಬಾ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಬಾರಿ ಏಕ್ ನಂಬರ್ ವಡ.
ಬಟ್ ಇಲ್ಲ ಹೆಂಗ್ ಮಾಡ್ತಾನ?
ಮನ್ ತಿನ್ಬೇಕತ್ ವಾದ್ನೆ ಕೂದ್ಲು ಬತ್ತಪ್ಪ, ಹೊಳ್ ಬಂದ್ಬಿಟ್ನೆ. ಆದ್ರ ಅವಂಗ ಬಟ್ಟ ಇಲ್ಲ, ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ದಾಗಿ. ಹಿಂಗ ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತದ ನೋಡೋದು. ಯಾಕೋ ರೇಟ್ ತೂತ ಹಾಕ್ತಾನವ, ಇದನ್ನ ಹೆಂಗ ಹಾಕ್ತಾನ ಅನ್ನೋದು ತಿಳಿವಲ್ದಾಗೈತ್ ನನಗ.
ಇದನ್ನ ಒಲ್ಪ ಪಿಜ್ಜಾ ಬರ್ಗರ್ ತಿತ್ತಿನ.
ಯಾಕೋಪ ಪಿಜ್ಜಾ ಬರ್ಗರ್ ತಿತ್ತ್ಯಾ? ತಿನ್ನು, ಪಿಜ್ಜಾ ಭಾರಿ ಇರ್ತದ.
ಹೆಂಗಿರ್ತೈತಿ?
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತದ. ಎಂಟೋಳ್ ಮಾಡೋದು ಹಂದಿಗತೆ ಸೊಂಡಿ ಮಾಡ್ಕೊಂಡು
ನಾ ಇದನ್ನ ಅಲ್ಲಿ ಪಾನಿಪುರಿ ತಿಂತೀನಿ.
ತಿನ್ನು. ಪಾನಿಪುರಿ ವಿಟಮಿನ್ ಸಿ ಇರ್ತತ ಅದ್ರಾಗ, ಎದ್ದೆದ್ದು ಕೊಡ್ತಿರ್ತಾರ ನಿಮ್ಮವ್ರು ತಿನ್ರಿ. ಏನು ತಿತ್ತೀರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಟವ್ ಅಪ್ಪ ಅಳ್ತಿರ್ತಾವು, ಇವ್ರು ಬಿಡ್ತಾರ. ಕಾಲೇಜ್ಗೆ ಹೋದ ಪಾನಿಪುರಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ, ಹೊಟ್ಟೆ ಕೆಡಿಸ್ಕೊಂಡ್ ನಾಲ್ಕು ನಾಲ್ಕು ದಿವ್ಸಕ್ಕೆ ಸಾಲಿ ಸೂಟಿ ಮಾಡಿ ಗಾರ್ಡನ್ಯಾಗ ಸುತ್ತಾಡ್ತೈತ್ರಿ ಅನ ಎತ್ಲಿ.
ಹೆಂಗ
ಅಂಥದ್ದೆಲ್ಲ ಬಿಡು, ಇಂಥದಕ್ಕೆ ಉಪಯೋಗ ಮರ ಇಂಥವ್ರಿಗೆ ಎಲ್ಲ ಉಪಯೋಗ ಮಾಡಾಕ್ತಾರ ಸರ್ಕಾರದವ್ರು.
ಸಮಾಧಾನ ಸಮಾಧಾನ, ನನಗೆ ಮಾತಾಡಕರ ಟೈಮ್ ಕೊಡು ಐಟ್ಯಾ.
ಮಾತಾಡಿ, ನೀನ ಮಾತಾಡಿ ಇವತ್ತು, ಒಟ್ಟು ನನಗೆ ಆರಾಮಿಲ್ಲ ಇವತ್ತ, ನೀನ ಮಾತಾಡ್ಲ.
ಹಿಂಗ ಉಪಾಧಿಪಿ ಮಾತಾಡೋಕ್ಕಾಗೇನ, ಹೆಂಗ್ ನೀವು ಉಪಾಧಿಪಿ ಇದ್ದಿದ್ದಕ್ಕಾಗೇನ ಸರ್ಕಾರದವ್ರು ಎಲ್ಲ ಸವಲತ್ತು ನಮಗ ಮಾಡ್ಯಾರೋ ಹೆಣ್ಣು ಮಕ್ಕಳಿಗೆ.
ಹ್ಞೂ ಹ್ಞೂ ನಾವು ಗಂಡ್ಮಕ್ಳು ಒಗ್ಗಟ್ಟು ಇರ್ಲಾರ್ದಕ್ಕ ಹಿಂಗೆ ಆಗೈತೇವಿ. ಯಾಕಂದ್ರೆ ಮಂಜುನಾಥ್ ಸಂಘ, ಆ ಸಂಘ, ಈ ಸಂಘ ಮಾಡಿ ಹೆಣ್ಮಕ್ಳು ಒಗ್ಗಟ್ಟದಿರಿ. ಆದ್ರೆ ನಮ್ಮ ಪುರ್ತಕ್ಕೆ ಯಾವ ಸಂಘನೂ ಉಳಿಸಿಲ್ಲಲ್ಲ, ಅದಕ್ಕೆ ನಮ್ಮ ಮತ್ತು ಇವೇನು ಈಗೇನು ಮೂಗು ತೆಗೆದು ಮಾತಾಡಕತ್ತಾನ?
ಹೌದಪ್ಪಿ, ಹೌದಪ್ಪ. ಕಣ್ಣು ತೆಗೆದು ಮಾತಾಡೋ. ಹಾ
ಏನು ಎಲ್ಲಿ ತಂದಿರು ಇದನ್ನ ಸಸ್ತಾದಾಗತ್ತೇಳಿ.
ಏ ಇಟ್ಟ ಏ
ನೀ ಮಂದ್ಯಾಗ ಬಾಯ್ ಮಾಡ್ತಿರ್ತೀವಿ ಅನ್ಸ್ಬೇಕಪ್ಪ. ನೀ ಏನು ಮರ್ರೆ ಹಂಗೆ ಮಾಡ್ಬಾರ್ದು.
ಏ ವಿಟ್ಯ, ನಿಮ್ಮ ಅವನು ಏನು ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪಾ.
ಸರ್ ಏನು ಡೇರಿಂಗು ನಿಂದು
ಭಾರಿ ಡೇರಿಂಗ್ ನಾನು. ಅದ್ರ ನಡು ನಡು ಎಲ್ಲಿ ಒದರಿಸ್ತೇವೋ ಎಲ್ಲಿ ಇಲ್ಲ ಅದ ತಿಳಿವಲ್ದಾಗಿದೆ ಅವೇ.
ಹೆಂಗಾಗೈತ್ ನೋಡು. ತಿಂತಿಂದು ಏನಪ್ಪಿ?
ಅದು ಈ ನನಗೆ ಒಂದು ತಿಳಿವಲ್ದು, ಇಲೆಕ್ಷನ್ ಬಂದಿಂದ ಪ್ರಚಾರ ಮಾಡೋ ಮಕ್ಕಳು ನಾವು, ಹಾರಿಸ್ ಬಂದಿಂದ ಎಲ್ಲ ಸವಲತ್ತು ನಿಮ್ಗೆ ಮಾಡ್ತಾರಲ್ಲ ಯಾಕ?
ಹಾ
ಬಸ್ ಚಾರ್ಜು ಫ್ರೀ ನಿಮ್ಗೆ ಮಾಡ್ಯಾರ, ಮತ್ತು ಗೃಹಲಕ್ಷ್ಮಿ ಅಂತ 2000 ರೂಪಾಯಿನೂ ನಿಮ್ಗೆ ಕೊಟ್ಟಾರ, ಮತ್ತು ಬಸರಾದ್ರೆ ನಿಮ್ಗೆ 6000 ರೂಪಾಯಿ ಕೊಡ್ತಾರ, ಮತ್ತು ನಮಗೆ ಬಸರು ಮಾಡಿದ್ರೆ ಒಂದು 10 ರೂಪಾಯಿ ಯಾರು ಕೊಟ್ಟಾರ?
ಹಾ ಹಾ ಆ 9 ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ.
ಅಯ್ಯ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ಹಗಲ ರಾತ್ರಿ ಕಷ್ಟಪಟ್ಟಿರ್ತೇವೆ. ನಾವೇನು ಮನುಷ್ಯರಲ್ಲ? ಒಗ್ಗಟ್ಟಾಗ್ರು ಇರ್ಲಿಲ್ಲ ಅಂದ್ರೆ ಹಿಂಗ ನೋಡು. ಆದ್ರೆ ಈಗ ಅವ್ರು ಎಲ್ಲರೂ ಒಗ್ಗಟ್ಟಾದ್ರೆ ಎಲ್ಲರೂ 1500 ರೂಪಾಯಿ ಸಂಬಂಧ ಚೀರಾಡಕತ್ರ ಅವ್ರು. ನಾಳೆಗೆ ಏನೈತಿ, ಎಲ್ಲರೂ ಕೂಡಿ ಬಿಜಾಪುರಕ್ಕೆ ಹೋಗಿ ಮನವಿ ಪತ್ರ ಸಲ್ಲಿಸ್ತೀವಿ ಅವಿ.
ಹಾ
ನೋಡ್ರಿ, ಅವ್ರಿಗೆ ಬೇಕಾದ್ರ ಗೃಹಲಕ್ಷ್ಮಿ ಅಂತ 2000 ರೂಪಾಯಿ ಕೊಡ್ರಿ, ಬೇಜಾರಿಲ್ಲ.
ಕೊಡ್ರಿ. ಹಾ
ಆದ್ರೆ ನಮಗೂ ಜೋಕ್ಮಾರ ಪಿಂಚಣಿ ಅಂತ ಒಂದು 1500 ರೂಪಾಯಿ ಕೊಡ್ರಿ.
ಇದ್ಯಾವ ಪಿಂಚಣಿ? ಜೋಕ್ಮಾರ್ ಪಿಂಚಣಿ,
ನೀವು ಯಾರು? ಗೃಹಲಕ್ಷ್ಮಿಗಳೆಲ್ಲ, ಮತ್ತು ನಾವು ಜೋಕ್ಮಾರ್ಗಳು.
ಗೃಹಲಕ್ಷ್ಮಿಗಳು.
ಮತ್ತು ಮುಂದಿನ ಸೀಸನ್ ತಯಾರಾಗಕ್ಕೆ 1500 ರೂಪಾಯಿ ಬೇಕು ನಮ್ಗೆ. ವಾಡಂಗು ರೊಕ್ಕ ತಿನ್ಬೇಕಲ್ಲ ನಾವು, ಅದಕ್ಕೆ ಹೆಂಗೆ ಮಾಡ್ತೀವಿ ಹೇಳು? ಈಗಾರ ಮದುವೆ ಹಾಕಿಲ್ಲ ನಾನು ನೀನು ಚಾಯ್ಸ್.
ಆ ನಮ್ಮ ಅಪ್ಪನ ಒಂದ್ ಮಾತು ಕೇಳಿ ಮದುವೆ ಹಾಕಿನಿ.
ನಿಮ್ಮ ಅಪ್ಪನ ಮದುವೆ, ನಿಮ್ಮ ಅಪ್ಪನ ಮತ್ತ
ಏ ನಿನ್ನ ಬಾಯೋ ಬಾಯೋ
ಮಾರ್ಜಿನಲ್ ಚಾಯ್ಸ್ ಏರ್ಸೆ ಇವ್ರು ಬಚ್ಚಾರ ಫ್ರೀ ಮಾಡ್ಯಾರ. ಮತ್ತೆ 45 ಇದ್ದದ್ದು 53 7 ರೂಪಾಯಿಗೆ ಏರ್ಸ್ಯಾರ ಅವನು. ಮತ್ತು ಸ್ನ್ಯಾಕ್ಸಿಗೆ ಗ್ಲಾಸಿಗೆ ರೊಕ್ಕ ಎಕ್ಸ್ಟ್ರಾ ಕೊಡ್ಬೇಕು ಅವ್ನು. ನಮಗೆ ಕಸ್ಕೋತಾರ, ನಿಮಗೆ ಕೊಡ್ತಾರ. ನಿಮ್ಮವ್ರು ಎಂತಾರ ನೀವು? ನಾವು ನೋಡ್ಬೇಕಾರೆ ಗಂಡಸರು ಸ್ವಾಭಿಮಾನಿಗಳು. ಯಾವಾರ ಗೌರ್ಮೆಂಟ್ದು ಒಂದು 2000 ಜಮಾ ಆಗುವ ಹಿಂಗಿದ್ರ ಅವ್ ಮುಂದಿನ ವಾರ ಜಮಾ ಹಾಕಿದ್ದು ಅಂದ್ರೆ ಇದ ವಾರ ಹತ್ತರಂಗೆ ಬಡ್ಡಿ ಹಂಗೆ ತೆಗೆದು ಬಾರ್ನಾಗ ಇಟ್ಟು ಬಂದಿರ್ತೀವಿ ನಾವು.
ಇದ್ರ ಅಬ್ಬಬ್ಬಬ್ಬ.
ಆದ್ರೆ ನೀವು ಒಟ್ಟು ಕೂಡಿ ಕಂತು ಕೂಡಿಸಿ ಮೊಬೈಲ್ ತೊಗೊಂಡು ಮಾನ್ಯ ಯಾವಾಗ ಟೇಟಸ್ ಇಟ್ಟಾಳ, ಇದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಕೊಂಡ ಮೊಬೈಲ್ ಅಂತೇಳಿ.
ಏನಂತ
ಫಸ್ಟ್ ಕಾಲ್ ಸಿದ್ದರಾಮಯ್ಯಗೆ ಹಚ್ಚಿದ್ಲತ್ತ. ಏನ್ ಮಾಡ್ತಿ ಇಂಥ ಏನ್ ಕೇಳ್ತಿ?
ಹಿಂಗ ಹೊಯ್ಕೋತ ಹೋಗೋರ್ ನೀವು, ಗೊತ್ತಾಗೈತ್ ನನಗ. ಹಿಂಗ ಎಲ್ಲ ನಮ್ಮದ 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 ಅಂತ ಹೇಳಿ ಕಪ್ಪ ಸಹಿತ ಗೆಲ್ಲಕ್ಕಾಗ್ಲಿಲ್ಲ. ಅದನ್ನ ಗೆದ್ದವ್ರ ಹೆಣ್ಣು ಮಕ್ಕಳು
ಏನ್ ದೊಡ್ಡದು ಚಾ ಕುಡ್ ಕಪ್ ಗೆದ್ದೇನೆ.
ನೀವು. ಅದು ಅದು ಯೋಗ್ಯತಿಲ್ಲ ನಿಮಗ.
ಈಗ ಎಂದ ಗೆದ್ದಿತ್ತಿದ್ದೀವಿ. ಈಗ ಕಪ್ಪಿಗೆ ಎಷ್ಟು ವರ್ಷ?
ಎಟ್
ಎಷ್ಟು ವರ್ಷ ಸೋತೀವಿ ನಾವು?
ಎಟ್ ವರ್ಷ
16 ವರ್ಷ ಸೋತೀವಿ ನಾವು. ಇನ್ 2 ವರ್ಷ ಸೋಲಾರ ನಾವು.
ಎದಕ್ಕೋ
ಕಪ್ಪಿಗೆ 18 ವರ್ಷ ತುಂಬಕ್ ಬೇಡ. 18 ವರ್ಷ ತುಂಬಿದಿಂದ ಬೇಕಾದ ಮಗ ಬರ್ಲಿ, ಸೈಡ್ ಸರು ಮಾತನ ಇಲ್ಲ. ಆ ಸಲ ಕಪ್ಪ ನಮ್ದ.
ತಪ್ಪಿತ್ತ.
ತಪ್ಪಿದ್ರು ಪರ್ಕ್ ಆಗುದಿಲ್ಲ, ಗಾಡ್ ಹಾಕೊಂಡ್ ಒಳಗ. ಅಪ್ಪ ಅಣ್ಣ ಕಮಿಟರ್ ಆಂಬುಲೆನ್ಸಿಗಾರ ಫೋನ್ ಹಚ್ಚ್ರಿ, ಇಲ್ಲಿ ಎಲ್ಲಾರ ನಿಂದ್ರಸ್ರಿ. ಹಂಗ ಏನಾರ ಇದಾತಂದ್ರ ಓದ್ ಬಿಡ್ರಿ ಹೊತ್ತಗೊಂಡ್. ಸಾಕ ಹೆಂಗ್ ಮಾಡ್ತೇವೆ.
ಬಾ ಲವ್ ಮಾಡ್ಲ್ಯಾ?
ಬಾ ಬಾ.
ಬಾ ಪಟ್ನ ಬಾ ಬಾ ಲವ್
ಏಯ್, ಇದು ಲವ್ ಅಲ್ಲವ, ಇದು ಮಡ್ಡಿ ಒಳಗಿನ ಕುಸ್ತಿ ಅಂತಾರೆ ಇದಕ್ಕೆ. ಲವ್ ಅಂದ್ರೆ ಸೂಕ್ಷ್ಮವಾಗಿ ನನ್ನ ತರ ನಿಂತುಕೊಂಡು ರೊಮ್ಯಾನ್ಸ್.
ಬಾ ಮಾಡ್ಲಾ?
ಹಿಂದೊದಿ ಬೇಡ, ಮೌಲಾದಿ ಆಪರೇಷನ್ ಆಗೈತೆ. ಅಲ್ಲಿಗಿನ ಹರಿದು ನೋಡವನ ಅವನ ವಾ ಗಂಟನ ಹೊರಗೆ ಬಿತ್ತಲ್ಲ ಅದು. ಪುಣ್ಯ ಹತ್ಲಿ ಬಿಡು, 25,000 ರೊಕ್ಕ ಉಳಿಸಿದ್ ನನ್ನ. ಮತ್ತೆ ಇನ್ನೇನು ಪತ್ತೆ ಗಿತ್ತೆ ಏನಿಲ್ಲಲ್ಲ, ಗಂಟನ ಹೊರಗೆ ಬಿತ್ತು.
ಏನಿಲ್ಲ.
ಅದನ್ನು
ಇಟ್ಯ
ಸ್ವಲ್ಪ ಅರ್ಶಿನ ಪುಡಿ ಉದುರ್ಸ್ ಮ್ಯಾಲ ಫ್ರೈ ಮಾಡ್ಕೊ, ಮಸ್ತ್ ಆಕತ್ತದ.
ತಿನ್ನ ನೀನು, ಏನೇಮ ತಿನ್ ನೀನು, ಧ್ವನಿ ತಾನ ಬರ್ತೈತಿ, ನಗಡಿನೂ ಹೊಕ್ಕೈತಿ ಅಂತ.
ಇದು
ಮೊನ್ನೆ ಏನೋ ತಿಂದಿದಂತ್ಲ.
ಏನ ಪಾರಿವಾಳದ ಅದನ್ನ ತಿಂದ ನೆಗಡಿ ಬತ್ತ ಇಲ್ಲ.
ಹ್ಞೂ ಪರ್ವಾಳದ. ಈಗ ಹಂದಿ ತಿಂದು ಬಿಡು, ಹೋಗೇ ಬಿಡ್ತೈತಿ.
ಅದು ಏನಾಗೈತೆ ಹಂಚ್ಕೊಂಡವು ಪಾರಿವಾಳದ ನಾನು ಹಂದಿದ್ ನಿನಗೆ ಹಂಚ್ಕೊಂಡ.
ಏನಂತ
ಈಗ ಹೆಂಗ್ ಮಾಡ್ತಿ, ಲವ್ ಮಾಡ್ತಿ ಇಲ್ಲ ಹೇಳಣ್ಣ.
ಬಾ.
ಎಲ್ಲಿ ಏನ್ ಬಾ ಬಾ ಅನ್ನಕ ಒಂದ್ ಈಟರ್ ಐತೆ ನಿನಗ, ಅದು ಇದು ಐತೆ ನಿನಗ.
ಇಲ್ಲ ಅದು ಆಯ್ತೆ ನಿನಗ ಇಲ್ಲೋ ಮೂರು ಬಿಟ್ಟ ನಿಂತಿ ನೀನು.
ನಾನು ಮಾಡ್ ಮಾಡ್ ಅಂತಿರ್ಬೇಕು, ನೀವು ಅಲ್ಲಿ ಅಲ್ಲಿ ಅಂತಿರ್ಬೇಕು.
ಏನದ
ಅದು ಇದು ಬಿಟ್ಟು ಬಾ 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 ಅಂದ್ರೆ ಏನು? ಏ ಹತ್ತು ಹಂಗೆ ಬಾ ಬಾ ಅನ್ಬಾರ್ದು. ಮಂದ್ಯಾಗ ನಿಂತು ನಾ ಒಂದು 10 ನಿಮಿಷ ತಡ ಮಾಡಿದ್ರ ಅವಸರಿದ್ದ ನಾವು ಎದ್ದು ಬಂದ್ಬಿಡ್ತಾನ.
ನಾ ಎದಕ್ ಬಾ ಅಂದಿ ನೀನು?
ಮತ್ತವ ಮತ್ತು ಮೊದ್ಲ ಜನಸಂಖ್ಯೆ ಭಾಳ ಕೂಡಿ ಟಿಕೆಟನ್ನ ನಂಬರ್ ಎನ್ಸ್ಕೊತ ಕುಂದ್ರ 31 32 ಲಾಸ್ಟಿಗೆ ನನ್ 128 ನಂದ ಹಾಕತ್ ನೋಡು.
ನಾ ಎದಕ್
ಹಂಗೆ ಮಾಡ್ಬೇಡ. ಈಗೇನು ಮದ್ವೆ ಆಗೋದಿಲ್ಲ ನೀ ನನ್ನ?
ನಮ್ಮಪ್ಪನ ಕೇಳತ್ತೀನಿ.
ಏ ನಿಮ್ಮ ಅಪ್ಪನೇನು ಕೇಳ್ತಿ ನೋಡಪ್ಪಿ, ನಾ ಮನಸ್ಸು ಮಾಡಿದ್ದು ನಿನ್ನ.
ಯಾವ್ದ್ರ ಉದ್ಯೋಗ ಮಾಡು, ಕೆಲಸ ಮಾಡು, ಆಕಿನ ಆಮ್ಯಾಗ.
ಆಯ್ತತ್ತೋ, ಉದ್ಯೋಗ ಅನ್ನೋದಿಂದ ಹಿಂದ ಇಲ್ಲ ನಾಳೆ ಸಿಕ್ಕ ಸಿಗ್ತತಿ. ಆದ್ರೆ ಹುಡುಗಿಯರ್ಗೆ ಒಂದು ಮಾತು ಹೇಳ್ತ ನಾವಿ, ಸೆಟ್ಲ್ ಆದವ್ ನೋಡಿ ಮದುವೆ ಆಗಿ ನೀವು ಸೆಟ್ಲ್ ಆಗಕ್ಕೆ ಹೋಗ್ಬೇಡ್ರಿ.
ಏನಪ್ಪಿ? ಹಾ
ಬಸ್ ಸ್ಟ್ಯಾಂಡ್ನ್ಯಾಗ ಯಾವ ಆಲ್ತು ಪಾಲ್ತು ಅಡ್ಡಾಡ್ತಿರ್ತಾನ ಅವ್ನ ಜೀವನ ಉದ್ಧಾರ ಮಾಡ್ರಿ, ಅದಕ್ಕಂತಾರ ಹೆಂಗಸ್ರು ಅಂತೇಳಿ. ನಿಮ್ಮವ್ರು ಇಲ್ಲಿ ತನಾರ ಯಾವನಾರ ಉದ್ಧಾರ ಮಾಡ್ರಿ, ಆದಷ್ಟು ಒಟ್ರದು ಮನಿ ಮುರಿದು ಸ್ವಚ್ಛನ ಹಾಕ್ಬಿಡ್ರಿ.
ಹೋಗೋ ನೀನ. ಅದ
ನಿಮ್ಮ ಬಗಲಾ ಕುರ ಆಗಿ ಮೂರು ಹೊಡಿಲಿ, ನಿಮ್ಮ ಕೊನ್ಯಾಗ ಸುಮ್ಮಳು ಬಂದು ಸೋರ್ಲಿ, ನಿಮ್ಮ ಹದಗಾಡ್ಲಿ ಅಳ್ಳಿ.
ಅದ 5 ರೂಪಾಯಿ ಮೇಲೆ ಹಾಕೋತ ಪೆಚಕ್ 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 ಹೋಗಳವ. ನಾ ಮದುವೆ ಹಾಕೋತ ಹೋಗ್ಲೇನ?
ನಿಮ್ಮ ಅವ್ನ ಗಂಡಸರ್ ಎನರ್ಜಿ ಡ್ರಿಂಕ್ ಅದು ಎದಕ್ಕಾರ ಏನಾರ ಅನ್ನು ಅದರ ಅದಕ್ಕೆ ಅನ್ನಕ್ಕೆ ಹೋಗ್ಬೇಡ. ಎಷ್ಟೋ ಸಲ ಹೆಣ್ಮಕ್ಳು ಕೈ ಕೊಟ್ಟಾರ, ಆದ್ರೆ ನಮ್ಮ ಇಮ್ಮಲ್ ನಮಗೆ ಯಾವಾಗೂ ಕೈ ಕೊಟ್ಟಿಲ್ಲ.
ಬಾರಿ ಅಪ್ಪ ನಿಂದು.
12 ತಾಸು ರಾತ್ರಿ ಕಬ್ಬಿನ ಸಾಲಾಗ ನೀರು ಬಿಡುವತ್ನೇ ಮೊದ್ಲಾಗ ನಮ್ಮ ಜೊತೆಗಿರೋದು ನಮ್ಮ ಇಮ್ಮಲ್ಲೇ ಹೊರತು ನಿನ್ನಂತ ಹೆಣ್ಣಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಸಾಕ್ ಸಾಕ್ ಇಟ್ಟು ಹೊಡೆದ್ರಂದ್ರ ನಾನ ಸಿದ್ದರಾಮಯ್ಯ ಮುಂದಿನ ಸಲ ಬೇಡ್ರ ಅವ್ನು ಸಾಕ್ ಇಟ್ಟು ನಾನ ನಿಂತು ಬಿಡ್ತೀನಿ ಈ ಸಲ.
ಅವಾಗ ಹಾಕ್ರಪ್ಪ.
ಮನೆಯಲ್ಲೊಂದು ಸರ್ಪ ಇದೆ,
ಎಲ್ಲೈತಿ
ಆದ್ರೆ ಅದು ಕಚ್ಚಲು ಏನದು
ಸರ್ಪ್? ಎಲ್ಲಿ? ಹಾ ಎಲ್ಲೈತಿ ಸರ್ಪ?
ಹುತ್ತನ್ಯಾಗ ಐತಿ, ಪರಿ ಬಿಡಾಕತ್ತತೆ. ಎಲ್ಲಿರ್ತತೆ ಸರ್ಪ? ಬಾ ನಿಮ್ಮ ಬಾ, ಇಟ್ಟು ಯಾವಾಗ ಜಿಗದಾಡಕತ್ತೆ ಅಂದ್ರೆ ನಿನ್ನೂ ಬಿಡಂಗಿಲ್ಲ.
ನೀನ್ ಬಾ ನಡೆ
ಭಾಳ ಆತ ನಿಂದು ನೋಡೇ ಬಿಡ್ತಾನ ಬಾ.
ನಡೆ ರೇ.
ನಿಮ್ಮವನ ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗಕ್, ನಿನ್ನವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ ನಿಮ್ಮವ್ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಬಾ.
ಅಯ್ಯ ಅವನು ನಮ್ಮ ರೊಕ್ಕ ತಗೊಂಡ ಬಸ್ಸಿಗೆ ಹೋಗಿರ್ತೀರ ನೀವು.
ಏನು ಏನು ನಾವು ರೊಕ್ಕ ಕೊಟ್ಟು ನಾವು ಬಾ ಜೋತಾಡ್ತಿರ್ತೀವಿ ಹಿಂಗ.
ನಮ್ಮ
ಇವ್ರ ಆಧಾರ್ ಕಾರ್ಡ್ ಇಟ್ಕೊಂಡು ಏ ಸರಿ ತಮ್ಮ, ಹೇ ಮೈ ಮೇಲೆ ಬರ್ತೀಯಲ್ಲ, ಏನ್ ಹೆಂಗಸರ್ನಾರ ಕಂಡೇ ಇಲ್ಲ.
ನಾವು ಮಂಗ್ಯ ಜೋತಾಡವ. ಮತ್ ಇವ್ರು ಹತ್ತಂಗೇನ್ ಕೂತಿರಂಗಿಲ್ಲ, ಇವ್ರು ಹಿಂಗ್ ಕೂತಿರ್ತಾರ. ನಾವು ಗಿಡಕ್ ಮಂಗ್ಯ ಜೋತ ಬಿದ್ದಂಗ. ಹಾ ನೀ ಮೊರ್ಬಾ ತಿಳ್ಕೊಂಡ ಏ ಭಾರಿ ಪವರಪ್ಪ ನಿಮ್ದು.
ಈಗಾರ ತಿಳ್ಕೊಂಡಿಲ್ಲ ಹೆಣ್ಮಕ್ಳ ಪವರ್ ಎಷ್ಟೈತಿ ಅಂತ ಹೇಳಿ.
ಊರಾನು ಒಟ್ಟು TC ಮಾರಾಟ ಅದ ಊರಾನು TC ಒಟ್ಟು 800 ರೂಪಾಯಿಗೆ ಮಾರಕತ್ ಬಿಟ್ಟನ.
ಅದಕ್ಕ ಈ ನಮ್ಮನೆ ಜೋತಾಡಕತ್ತೀರಿ ನೀವು. ಎದಕ್ಕೋ
ಮತ್ತೆ ಹೆಣ್ಮಕ್ಳು ಪವರ್ ಐತಲ್ಲ, ಮತ್ತೆ TC ಹಾಕ್ಬೇಕು ನೀವು. ಎರಡು ವಯರ್ ಮೂಗ್ನ್ಯಾಗ ತುರುಕಿ ಬಲ್ಬ್ ಹಚ್ಚಿ ಬಿಡುದು ಊರಾಗ. ಅಟ್ಟ ಮಾಡ್ಲು. ನಡಿ ನಡಿ, ಬಾ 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 ಬಾ.
ನಿಮ್ಮ
ಮಾಸ್ತರ್ ಭಾಳ ದಿವಸ ಆತ್ರಿ ಈಕಿ ಜೋಡಿ ಡ್ಯಾನ್ಸ್ ಮಾಡಿಲ್ಲ ನಾನು. ಒಂದು ಸುಂದರವಾದ ಇದನ್ನ ಹಾಕ್ರಿ, ಕವಾಲಿ ಹಾಕ್ರಿ.
ನಡುವರಾಗ ಕಡದರ ಕಡಿಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತೆಲದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗಳತಿ ನೋಡು ಮುಂದಿಂದ, ಸಜ್ಜಾಗಿ ನಿಂತ ನಿನಾಗಿಂದ, ಏನ ಕಥೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕಥೆಯಾಗಲಿ ಗೆಳತಿಲಿಲ್ಲ ಸಂಬಂಧ.
ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡದಾಕಿ, ನನ್ನ ಮುಗ್ಧನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ನೋಡಲ ಹೆಣಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದ ಆಗೇತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಕರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಬಾ, ಲವ್ ಮಾಡ್ತೀನಿ ಬಾ ಬಾ.
ಇವ್ ನಾವು ಡ್ಯಾನ್ಸ್ ಅಂತಾರ, ಇದು ಕುದಲಾಸಕ್ ದನ ಕುಣದಂಗ ಆತಪ್ಪ ಅದು. ಅಲ್ಲಿ ಮಲಕ್ ರಂಗ ಅಂದ್ರ ನೋಡೋರು.
ನಿನಗಂದ್ರ ಅವರು ನಡೆ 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 ನಡೆ.
ಬಾ ನಿನಗ ಬಾ. ನನಗ್ ನಿನ್ ಮೇಲೆ ಏನ್ ಸಿಟ್ಟಿಲ್ಲ, ಶಿರೋಳ್ ಲಕ್ಷ್ಮಣ ಬೇಕ್ರಿ ನಮಗಂದಾವ್ ಬೇಕಾಗ್ಯಾನ ನನಗೆ. ನಾವು ಹೊಡಸ್ಕೊಳವ್ ನಾ ಇಲ್ಲಿ ಅವಂಗೇನ್ ನೋವ ಬೆಚ್ಚಗ ಎಲ್ಲಿ ಕೂತಾನೆ ಅಂಬಲ್ಲ, ಅವ್ನ್ ಬೇಕಂದವ ಸಿಗ್ಬೇಕಾಗೈತಿ. ಏನು ಯಾರವ ಫೋಟೋ ಕೊಡ ಬ್ರದರ್, ಮುಂಜಾನೆ ಹೋಗುವತ್ನಾಗ ನಿಂದು. ಇವನು ಮೊದ್ಲ ತಲೆ ಪರ್ಕೈತಿ ಮರ, ಅದು ಧಾರವಾಡ ಗುಳ್ಗಿ ತಪ್ಪಸ್ಕೊಂಡತ್ತದು. ಯಾವ ಹೊತ್ನ್ಯಾಗ ಹೆಂಗಿರ್ತೈತಿ ಹೇಳಕ್ ಬರ. ಒಮ್ಮೆ ಲವ್ ಮಾಡೋಣ ಬಾ ಆತತಿ, ಒಮ್ಮೆ ಪಡ ಪಡ ಬಿಡ್ತತಿ. ಅಷ್ಟಿಲ್ದ ಹೇಳ್ತಾರ ದೊಡ್ಡೋರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರನ್ನ ಒಟ್ಟ ನಂಬಾರ್ದಂತ. ಇವ್ ನಾವು ಭಾಳ ಕೆಟ್ಟ ಐತಿ ಮರ ಇವ್ ನಾವು. ಅದಕ್ಕೆ ಹುಡುಗ್ಯಾರ ನಂಬೇಡ್ರಿ ದೋಸ್ತರ, ಒಟ್ಟ ಜೀವನ ಅಳಗಲ್ಲ ಹಚ್ಕೊಳಕ್ ಹೋಗ್ಬೇಡ್ರಿ. ಅಕಸ್ಮಾತ್ ಸಣ್ಣ ವಯಸ್ಸಿನ ಹುಡುಗರೇ, ನಿಮಗೆಲ್ಲರಿಗೂ ನಾನೇ ಹೆಡ್ ಆಫೀಸರ್ ಒಂದು ಮಾತು ಹೇಳ್ತೀನಿ. ಅಕಸ್ಮಾತ್ ಯಾವಾಗಾರ ಹುಡುಗಿ ನಿಮ್ಮನ್ನ ಲವ್ ಮಾಡ್ತಾನೆ, ಪ್ರಪೋಸ್ ಮಾಡ್ತಾನ ಅಂತ ಬಂದಳಂದ್ರ ಆಕಿದ ಪಟ್ನ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ 4 ಲಕ್ಷ ಸಾಲ ತೆಗೆದು ಬಿಡ್ರ ಅವನು. ಆಕೇನಾರ ಕೈ ಕೊಟ್ಲಂದ್ರ ನೆಟ್ಗ ಕುರ್ಪಿ ತಗೊಂಡ್ ಬುತ್ತಿ ಕಟ್ಕೊಂಡ್ ಕಸಕ್ಕೆ ಹೋಗಿರ್ಬೇಕು ಆಕಿ. ಅಂದಾಗ ಮೆಟ್ಟಿಗಿರ್ತಾರ. ಅವ್ನು ಏನೈತ್ರಿ ಈ ಜೀವನದಾಗ, ಬರೇ ಇರು ಮಟ್ಟ ನಂದು ತಂದು ಅಷ್ಟೇ. ಹೋಗೋ ಹೊತ್ನ್ಯಾಗ ಖಾಲಿನ ಐತಲ್ಲ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ ಲಡ್ಡು ಮುತ್ತನ ಅವತಾರ ಈಗಿನ ಸಂಚಾರಿ ದೇವರ.